ಅಸಮಾಧಾನವನ್ನ ಸ್ಫೋಟಿಸಿದ್ದಾರೆ ಮಾಜಿ ಸಚಿವ Rajashekar Patil. ನಾನೇನು ಸನ್ಯಾಸಿ ಅಲ್ಲ, ನಾನು ಆಕಾಂಕ್ಷಿ ಅಂತ ಹೇಳಿದ್ದಾರೆ. ನನಗೆ ಯಾವುದೇ ಅಧಿಕಾರ ನೀಡಿಲ್ಲ, ಪಕ್ಷದಲ್ಲೂ ಕೂಡ ಹುದ್ದೆ ಇಲ್ಲ. ಬೀದರ್ ಲೋಕಸಭಾ ಟಿಕೆಟ್ ವಿಚಾರವಾಗಿ ಇವತ್ತು ಮಾತನಾಡಿದ್ರು, ಬೇಸರವನ್ನು ಹೊರಹಾಕಿದ್ರು, ತಮ್ಮ ಅಸಮಾಧಾನವನ್ನು ತೋಡಿಕೊಂಡ್ರು. ಸರ್ಕಾರ ಬಂದು 9 ತಿಂಗಳಾಯಿತು, ನನಗೂ ಜವಾಬ್ದಾರಿ ಕೊಡಬೇಕಿತ್ತು ಅಂತೇಳಿ ಬೇಸರವನ್ನು ಹೊರಹಾಕಿದ್ದಾರೆ. ಜೊತೆಗೆ 20ನೇ ತಾರೀಕಿಗೆ ಬೀದರ್ಗೆ AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ಆಗಮನ ಆಗ್ತಾ ಇದೆ. ಸೊ ಇದರ ಹಿನ್ನೆಲೆಯಲ್ಲಿ ಬೀದರ್ನಲ್ಲಿ ಇವತ್ತು ಸುದ್ದಿಗೋಷ್ಠಿಯನ್ನು ನಡೆಸಿದ್ರು ಕೈ ನಾಯಕರು. ಸೊ ಈ ಒಂದು ವಿಚಾರವಾಗಿ, ಅಂದರೆ ಟಿಕೆಟ್ ವಿಚಾರವಾಗಿ ಇಲ್ಲಿ ಚರ್ಚೆಯನ್ನು ಮಾಡಿದ್ದಾರೆ. ಹಾಗಾಗಿ 20ನೇ ತಾರೀಕಿಗೆ, ಅಂದರೆ ನಾಳೆ ಬಿಟ್ಟು ನಾಡಿದ್ದು, ಸೊ ಏನೆಲ್ಲ ಬೆಳವಣಿಗೆ ಆಗಬಹುದು ಅನ್ನೋದನ್ನು ನಾವೆಲ್ಲ ಕಾದು ನೋಡಬೇಕಾಗತ್ತೆ.
ಬೇರೆ ಕಡೆಯಿಂದ ಸಾಹೇಬ್ರು ಬರೋಕೆ ಹ್ಯಾಂಗಾರೋ 5-10 ನಿಮಿಷ ಲೇಟ್ ಆಗ್ತದ ಅಂಥೇಳಿ ನನಗೆ ಇದು ಇತ್ತು. ಆ ಸಲುವಾಗಿ ಸ್ವಲ್ಪ ಲೇಟ್ ಆಯಿತು, ಅದು ಬಿಟ್ಟರೆ ಏನಿಲ್ಲ. ಈಗ ಮಾನ್ಯ ಮಂತ್ರಿಗಳು ಬರ್ತಾರ ಅನ್ನೋದು 5, 10, 15 ನಿಮಿಷ ಅಲ್ಲಿ ನಾವು ನೋಡ್ತೀವಿ, ಜನ ಇರ್ತಾರೆ, ಸೊ ಬರೋಕ್ಕೆ ಲೇಟ್ ಆಗ್ತದ ಅಂತೇಳಿ ವಿಳಂಬ ಅಷ್ಟೇ, ಬೇರೆ ಏನಿಲ್ಲ.
ಯಾವ ಲೋಕಸಭಾ ಚುನಾವಣೆ ಅಭ್ಯರ್ಥಿ ಇದ್ರಿ ಅಂತ ಚರ್ಚೆ ನಡೆದ, ಆ ಹಿನ್ನೆಲೆಯಲ್ಲಿ ಏನಾದರೂ ಹೇಳಿ.
ಏ ಇಲ್ಲ, ಏನಿಲ್ಲ ನೋಡಿ, ನಾನು ಯಾವ ಇದರಲ್ಲೂ ಇಲ್ಲ. ನಾನು ಮೌನವಾಗಿದ್ದೀನಿ ಈಗ ಸದ್ಯಕ್ಕೆ, ಈಗ ಏನೂ ಇಲ್ಲ.
ಯಾವಾಗ ಮುರಿತ್ರಿ ಸರ್ ಮೌನ?
ಈಗ ನಾನು ಯಾವುದೂ ಇದು ಮಾತಾಡ್ತಾ ಇಲ್ಲ, ಅದ್ರ ಬಗ್ಗೆನೂ ಮಾತಾಡ್ತಾ ಇಲ್ಲ. ಅದು ಸಮಯ ಬಂದಾಗ ಎಲ್ಲನೂ ಕೂಡ ತಂತಾನೆ ಹೊರಗೆ ಬರುತ್ತೆ.
ಅಲ್ಲ ಸರ್, ನೀವು ಮೊದಲು ಹೇಳಿದ್ರಿ ನಾನು ತೊಡೆ ತಟ್ಲಕ್ಕೆ ರೆಡಿ ಇದ್ದೀನಿ ಖೂಬಾ ಅವ್ರ ವಿರುದ್ಧ ಅಂತಂತ ಹೇಳಿ.
ಅದು ಆಯ್ತಲ್ಲ ಈಗ. ಈಗ ಅದು ನೋಡಿ, ಈಗ ಏನು ಹೇಳಿದ್ರು ಒಂದು ಸಚಿವರು, ಹೈಕಮಾಂಡ್ ತೀರ್ಮಾನ ಅಂತಿಮ ತೀರ್ಮಾನ.
ನೀವು ಆಕಾಂಕ್ಷಿ ಇದ್ರೇನು ತಾವು?
ಯಾರು ಮತ್ತು ಆಕಾಂಕ್ಷಿ ಇದ್ರೆ ಸನ್ಯಾಸಿ ಇದ್ದೆ ನಾನು.
ಮೌನ ವಹಿಸ್ತೀರಲ್ಲ.
ಹಂಗಲ್ಲ ಸರ್, ಆಕಾಂಕ್ಷಿ ಒಂದು ಮಾತು ಅವ್ರು ಹೇಳಿದ್ರು, ಮತ್ತು ಅದಕ್ಕೆ ನಾನು ಮತ್ತೆ ಪದೇ ಪದೇ ಮಾತಾಡೋದು ಅರ್ಥ ಇಲ್ಲಲ್ಲ. ಸಚಿವರು ಏನು ಹೇಳಿದ್ರು, ಹೈಕಮಾಂಡ್ ತೀರ್ಮಾನ ಅಂತಿಮ ತೀರ್ಮಾನ. ನಂದು ಅದೇ ಇದೆ, ಪಕ್ಷ ತೀರ್ಮಾನ ಅಂತಿಮ ತೀರ್ಮಾನ. ಇಲ್ಲ ನೀವು ಅವಾಗ ಹೇಳ್ತಾ ಇದ್ರಿ ಕೋಬೋರಿ ತೊಳಿದ್ರೆ, ಮತ್ತು ಈಗಲೂ ಹೇಳ್ತಾ ಇದ್ರಿ, ಇಲ್ಲ ಅಂತಿಲ್ಲ. ಪಕ್ಷ ಏನು ತೀರ್ಮಾನ ಮಾಡ್ತದೆ ನೋಡಿ. ಕಾಂಗ್ರೆಸ್ ಪಕ್ಷ 120 ವರ್ಷ ಇರ್ತಕ್ಕಂಥ ಇತಿಹಾಸ ಇರ್ತಕ್ಕಂಥ ಪಕ್ಷ, ಆ ಪಕ್ಷ ಏನು ತೀರ್ಮಾನ ಮಾಡ್ತಾ ಅದನ್ನು ಒಪ್ಲೇಕಾಯ್ತು.
ಆ ಪಕ್ಷ ಬೇರೆಯವ್ರಿಗೆ ಟಿಕೆಟ್ ಕೊಟ್ರು ನೀವು ಖೂಬಾ ವಿರುದ್ಧ ತೊಡೆ ತಟ್ಟಿ ನಿಂದಿರ್ತೀರಿ.
ಹೌದು ಹೌದು, ಮಾಡಲೇಬೇಕಲ್ಲ.
ಇಲ್ಲ ಸರ್, ಖೂಬಾ ಹೇಳ್ತಾ ಇದ್ದಾರ, ಯಾರು ಕಾಂಗ್ರೆಸ್ದವ್ರು ನಿಲ್ಲಕ್ ತಯಾರಿಲ್ಲ, ಬರ್ಲಕ್ ತಯಾರಿಲ್ಲ, ಘಟಾನುಘಟಿ ನಾಯಕರಿದ್ದಾರ ಎಲ್ಲರೂ ಹಿಂದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.